ಮಾಧ್ಯಮದ ಜನತರಿಗೆ ಮತ್ತು ಪತ್ರಕರ್ತರಿಗೆ ಇಷ್ಟು ನಿಮ್ಮ ಅಮೂಲ್ಯವಾದ ಸಮಯನ ಇಲ್ಲಿ ಕೊಟ್ಟು ಶಾಂತವಾಗಿ ಕೂತು ನಮ್ಮನ್ನು ಕವರೇಜ್ ಮಾಡ್ತಾ ಇದ್ದೀರಾ ನಿಮಗೆಲ್ಲ ಒಂದು ದೊಡ್ಡ ನಮಸ್ಕಾರ ಆಮೇಲೆ ನಮ್ಮ ಇಲ್ಲಿ ಬಂತ ತಕ್ಕಂಥ ಗೆನ್ನ ವಿಕ್ತರಿಗೆ ಆಮೇಲೆ ನಾನು ಕರೆದಿರೋ ನನ್ನ ಫ್ರೆಂಡ್ಸ್ ಮತ್ತು ನನ್ನ ಸಹೋದರಗಳು ಎಲ್ಲರಿಗೂ ನಮಸ್ಕಾರ ಆಮೇಲೆ ನನ್ನ ಫ್ಯಾಮಿಲಿ ಮತ್ತು ನನ್ನ ಬೆಲ್ ಎಲ್ಲರಿಗೂ ನಮಸ್ಕಾರ ಈ ಈ ಸಬ್ಜೆಕ್ಟ್ ಬಗ್ಗೆ ಹೇಳ್ಬೇಕಂದ್ರೆ ಎಲ್ಲ ದೊಡ್ಡ ದೊಡ್ಡವರೆಲ್ಲ ಹೇಳಿದ್ದಾರೆ ಆಮೇಲೆ ಇನ್ನೊಂದು ವೇದಿಕೆ ಮೇಲೆ ಎಲ್ಲ ದೊಡ್ಡ ದೊಡ್ಡ ವ್ಯಕ್ತಿಗಳಲ್ಲ ಅವ್ರಿಗೂ ನಮಸ್ಕಾರ ಒಬ್ಬೊಬ್ಬರಾಗೆ ಓಕೆ ಆ್ಯಕ್ಚುಲಿ ಈ ಸಿನಿಮಾ ಬಂದು ನಮ್ಮ ಪ್ರೊಡ್ಯೂಸರ್ ಸರ್ ಫಸ್ಟ್ ನನ್ನ ಭೇಟಿಯಾಗಿದ್ದರು ಪ್ರಕಾಶ್ ಸರ್ಗೆ ನಾನು ಥ್ಯಾಂಕ್ಸ್ ಹೇಳ್ತೀನಿ ಆಮೇಲೆ ದೊಡ್ಡ ಡೈರೆಕ್ಟರ್ ನಮ್ಮ ಪವಿತ್ರನ್ ಸರ್ನ ಇಂಟ್ರೊಡ್ಯೂಸ್ ಮಾಡಿದ್ದಕ್ಕೆ ಇನ್ನೊಂದು ಕೃತಜ್ಞ ಆಮೇಲೆ ನಮ್ಮ ಬಾಲಾಮಂಜು ಅವರು ನನ್ನ ಜೊತೆಯಲ್ಲಿ ಆಪೋಸಿಟ್ ಆಗಿ ವಿಲ್ಲನ್ ಆಗಿ ಆ್ಯಕ್ಟ್ ಮಾಡಿದ್ದಾರೆ ಅವ್ರಿಗೂ ಒಂದು ಥ್ಯಾಂಕ್ಸು ಮತ್ತು ಎಲ್ಲ ಆರ್ಟಿಸ್ಟ್ಗಳು ಅವ್ರು ಎಷ್ಟು ನನ್ನ ಪ್ರೋತ್ಸಾಹ ಕೊಟ್ಟಿದ್ದಾರೆ ಅಂದರೆ ಅವ್ರಿಗಿರೋ ಎಕ್ಸ್ಪೀರಿಯೆನ್ಸ್ಗೆ ಅವ್ರ ಮುಂದೆ ನಾನು ನಿಂತ್ಕೊಂಡು ಆ್ಯಕ್ಟ್ ಮಾಡೋಕ್ಕೆ ನನಗೆ ಒಂಥರ ಸಂಕೋಚ ಆಗ್ತಿತ್ತು ಬಟ್ ಅವ್ರು ನನಗೆ ಎನ್ಕರೇಜ್ ಮಾಡಿ ಒಂದು ಒಳ್ಳೆ ಆಗಿ ಒಂದು ಕನ್ನಡ ಇಂಡಸ್ಟ್ರಿಯಲ್ಲಿ ಒಂದು ಒಳ್ಳೆ ಆ್ಯಕ್ಟ್ರ್ ನೀನು ನೀನು ನಿಂತ್ಕೊಳ್ಬೋದು ನೀನು ಚೆನ್ನಾಗಿ ಮಾಡು ಹೇಳಿ ಆ ಒಂದು ಎನ್ಕರೇಜ್ಮೆಂಟ್ ಕೊಟ್ಟಿದ್ದಕ್ಕೆ ನಾನು ತುಂಬ ಚೆನ್ನಾಗಿ ಪ್ರಫಾಮ್ ಮಾಡಿದ್ದೀನಿ ಅದು ನೀವೇ ಡಿಸೈಡ್ ಮಾಡಬೇಕು ಮೋಸ್ಟ್ಲಿ ನೀವು ಆಡ್ಗಳ್ ನೋಡಿದ್ದೀರಾ ಓಕೆ ಈ ಸಿನಿಮಾ ಬಂದು ಒಂದು ಇವತ್ತಿನ ಸೊಸೈಟಿಯಲ್ಲಿ ಕರ್ಕಿ ಅನ್ನೋದು ಜನ ಜನಕ್ಕೆ ಕ್ವೆಶನ್ಸ್ ಬರ್ಬೋದು ಏನಿದು ಕರ್ಕಿ ಏನಕ್ಕೆ ಅವ್ರು ಕರ್ಕಿ ಅಂತ ಹೆಸರಿಟ್ಟಿದ್ದಾರೆ ಅಂತ ಕರ್ಕಿ ಹೆಸರು ಬಂದು ಒಂದು ಪೆಕ್ಯುಲರ್ ಆಗಿ ಹೆಸರಿಕ್ಬೇಕು ಅಂತ ನಮ್ಮ ಡೈರೆಕ್ಟರ್ ಬಂದು ಸ್ವಲ್ಪ ಸರ್ವೆ ಮಾಡಿದ್ರು ಆ ಗುಟ್ಟನ್ನು ಇವಾಗ ಹೇಳ್ಬಿಟ್ರೆ ಚೆನ್ನಾಗಿರಲ್ಲ ಸಿನಿಮಾಲೆ ನೀವು ನೋಡ್ಬೋದು ಅದು ಅದೊಂದು ಆಮೇಲೆ ಈ ಸಬ್ಜೆಕ್ಟಲ್ಲಿ ಎಷ್ಟೋ ಜನ ನಾವು ಕಾಸ್ಟ್ ಬಗ್ಗೆ ಮಾತಾಡ್ತೀವಿ ಬಡವರು ಸಾಹ್ಕಾರ್ಗಳು ಶ್ರೀಮಂತರು ಇವ್ರ ಬಗ್ಗೆ ಎಲ್ಲ ನಾವು ಮಾತಾಡ್ತೀವಿ ಸೊ ಈ ಆಮೇಲೆ ಇನ್ನೊಂದು ಅಂಶ ಬಂದು ಎತ್ತಿರತ್ ಸರ್ ಹೇಳಿದಂಗೆ ಎಜುಕೇಷನ್ ಬಗ್ಗೆ ಮತ್ತು ನಮ್ಮ ನಮ್ಮ ಬಟ್ಟೆಗಳು ನಾವು ಹೆಂಗೆ ಹಾಕ್ತೀವಿ ನಾವು ನಾವು ಯಾವ ಶೈಲಿಯಲ್ಲಿ ನಾವು ನಮ್ಮನ್ನು ಜನ ಮುಂದೆ ಇರ್ತೀವಿ ಅಂತ ನಾವೆಲ್ಲ ತುಂಬ ಇದು ಈ ಸಬ್ಜೆಕ್ಟಲ್ಲಿ ನೀವು ನೋಡಿದ್ರೆ ನಿಮಗೆಲ್ಲ ತುಂಬ ಟಚ್ ಆಗುತ್ತೆ ನಾನು ಏನು ಹೇಳಕ್ಕೆ ಬರ್ತೀನಿ ಅಂದರೆ ಈ ಸಬ್ಜೆಕ್ಟಲ್ಲಿ ಮೂರು ಆಕಾಂಕ್ಷೆಗಳು ತುಂಬ ಇಂಪಾರ್ಟೆಂಟ್ ಪ್ಲೇ ಮಾಡುತ್ತೆ ರೋಲಲ್ಲಿ ಮೊದಲನೇ ಮೊದಲನೇದಾಗಿ ಕಾಸ್ಟ್ ಸಿಸ್ಟಮು ನಮ್ಮ ಕಾಸ್ಟ್ ಸಿಸ್ಟಮ್ ಬಂದು ಇವತ್ತು ಇನ್ನೂ ಎಕ್ಸಿಸ್ಟಿಂಗ್ ಇದೆ ಇರಬೇಕು ನಾವು ಕಾಸ್ಟ್ ಸಿಸ್ಟಮ್ನ ನಾವು ಕ್ಯಾರಿ ಮಾಡಿಕೊಂಡೇ ಹೋಗ್ಬೇಕಾ ಡಿಜಿಟಲ್ ಡಿಜಿಟಲ್ ಮಾಧ್ಯಮ ಬಂದ್ಬಿಡ್ತು ಎಷ್ಟೋ ಯೂಟ್ಯೂಬರ್ಸಲ್ಲಿ ಕೂತಿದ್ದಾರೆ ಅಲ್ಲ ಮಾಧ್ಯಮ ಚೇಂಜ್ ಆಗ್ತದೆ ಮನುಷ್ಯರು ಮೂಲಲ್ಲಿ ಹೋಗಿ ಆಕೆ ಆಗ್ಬಿಟ್ಟು ಅಲ್ಲಿ ಜೀವನ ಮಾಡ್ತಾರೆ ಯಾಕೆ ಮನುಷ್ಯ ಮನುಷ್ಯ ಅರ್ಥ ಇಲ್ಲ ಈ ಒಂದು ಮೆಸೇಜ್ ನಿಮಗೆಲ್ಲರಿಗೂ ಈ ಸಬ್ಜೆಕ್ಟಿಂದ ನೋಡ್ಬೋದು ಎರಡನೇದು ಬಂದು ನಾವೊಂದು ಕಾಲೇಜ್ ನೀವೆಲ್ಲ ಕಾಲೇಜ್ ಹೋಗಿರ್ತೀರಾ ನಾವು ಕಾಲೇಜ್ಗೆ ಹೋಗಿರ್ತೀವಿ ಆ ಕಾಲೇಜ್ ನಾವು ಹೋಗೋವಾಗ ನಾವೆಲ್ಲ ಅಲ್ಲಿ ಸ್ಟೂಡೆಂಟಾಗಿ ಹೋಗ್ತೀವಿ ಎಕ್ಸಾಂಪಲು ಒಂದು ಹುಡುಗಿ ಸೇರ್ತಾಳೆ ಹುಡುಗ ಸೇರ್ತಾನೆ ಮತ್ತೆ ಬಡವರು ಶ್ರೀಮಂತರು ಬೇರೆ ಬೇರೆ ವರ್ಗದವ್ರು ಸೇರ್ತಾರೆ ಒಂದು ಕ್ಲಾಸಲ್ಲಿ ನಾವು ಸೇರುವಾಗ ನಾವೆಲ್ಲ ಫ್ರೆಂಡ್ಸ್ ಆಗಿ ಸೇರಬೇಕು ಅಲ್ಲಿ ಏನಾಗುತ್ತೆ ಅಂದರೆ ಕೆಲವರು ಒಂದು ಬಡವ ಹುಡುಗ ಬಂದು ಒಂದು ಸಹಕಾರ ಒಂದು ಶ್ರೀಮಂತ ಹುಡುಗಿಯಲ್ಲಿ ಫ್ರೆಂಡ್ ಆದರೆ ಅವ್ರು ಅದನ್ನು ತಪ್ಪು ಮೆಸೇಜ್ ಎತ್ಕೊಬಾರ್ದು ಅವ್ರು ಒಂದು ಫ್ರೆಂಡ್ ಆಗೇ ಇರ್ಬೋದಲ್ಲ ಅದನ್ನು ಏನು ಮಾಡ್ತಾರೆ ಜನ ಓ ಇವ್ರು ಇವನು ಇವ್ನ ಪ್ರೀತಿ ಮಾಡಿದ್ರೆ ಇವ್ರು ಏನೋ ಲವ್ ಆಗಿ ಕೊಡ್ತಾರೆ ನಮ್ಮ ಜಾತಿಗೆ ತಗ್ಗಿಯಾಗುತ್ತೆ ಅಂತ ಎಷ್ಟೋ ಜನ ಯೋಚನೆ ಮಾಡಿ ಅಲ್ಲಿ ಏನೇನೋ ಅನಾಹುತಗಳಾಗ್ತಾ ಇದೆ ಸೊ ಅದೆಲ್ಲ ತಡಿಬೇಕು ಈ ತಡಿಬೇಕಂದ್ರೆ ಈ ಸಿನಿಮಾ ಬಂದು ನಿಮಗೆ ಒಳ್ಳೆ ಮೆಸೇಜ್ ಕೊಡುತ್ತೆ ಏನಕ್ಕೆಂದ್ರೆ ಹೀರೋ ಹೀರೋಯಿನ್ ಈ ಸಿನಿಮಾದಲ್ಲಿ ಒಂದು ಫ್ರೆಂಡ್ ಆಗಿರ್ತಾರೆ ಆ ಫ್ರೆಂಡ್ ಬಂದು ಬೇರೆ ಲೆವೆಲ್ಗೆ ಜನ ಯೋಚನೆ ಮಾಡಿ ಆ ಹಿಂಸೆ ಕೊಡೋದು ಪಾಪ ಆ ವಿಲೇಜಿಂದ ಎಷ್ಟೋ ಸ್ಟೂಡೆಂಟ್ಸು ಸಿಟಿಗೆ ಬರ್ತಾರೆ ಓದೋಕೆ ಅವ್ರಿಗೆ ಬಂದು ಅವ್ರ ಪೇರೆಂಟ್ಸ್ ಅವ್ರಿಗೆ ಕಾಸು ಕೊಟ್ಟು ನೀನು ಓದಬೇಕಪ್ಪ ಎಲ್ಲೋನು ಕೂಲಿ ಕೆಲಸ ಮಾಡಿರ್ತಾನೆ ಆಮೇಲೆ ಅವನು ಏನೋ ಡ್ಯಾನ್ಸ್ ಆಡಿ ದುಡ್ಡು ಸಂಭಾರಿಸಿ ಮಗನ ಕಟ್ಸ್ತಾನೆ ಆ ಮಗ ಬಂದು ಇಲ್ಲಿ ಏನೋ ಆಗೋಗಿ ಬರ್ತಾನೆ ಬಟ್ ಅಲ್ಲಿ ಇರೋರು ಕೂಡ ಹಿಂಸೆ ಇದು ಇನ್ನೂ ನಡೀತಾ ಇದೆ ಇದೆಲ್ಲ ತಡೆ ಆಗಬೇಕಂದ್ರೆ ಈ ಸಿನಿಮಾ ನಿಮ್ಗೆ ಒಳ್ಳೆ ಮೆಸೇಜ್ ಕೊಡುತ್ತೆ ದಯವಿಟ್ಟು ಇದನ್ನು ನೀವು ನೋಡಬೇಕು ಇನ್ನೂ ಜನಕ್ಕೆ ನೀವು ಸ್ಪ್ರೆಡ್ ಮಾಡಬೇಕು ಮೂರನೇದಾಗಿ ಎಲ್ಲರೂ ಈ ಸಬ್ಜೆಕ್ಟಲ್ಲಿ ಒಂದು ನಾಯಿನ ನಾವಿಟ್ಟಿವಿ ನಾಯಿ ಅಂತ ಹೇಳೋಕೆ ಶ್ರಮೆ ಕೊಡ್ತಾ ಇದ್ದೀನಿ ಶ್ವಾನ ಅದು ಅದನ್ನು ಅದರ ಹೆಸರು ಬಂದು ಕರ್ಗಿ ಕರ್ಗಿ ಅಂತ ಹೆಸರಿಟ್ಟಿದ್ದೀವಿ ಆ ಕರ್ಗಿ ಬಂದು ನನ್ನಲ್ಲಿ ಅಂದರೆ ನಂತರ ಒಂದು ಎಷ್ಟೋ ಜನದಲ್ಲಿ ಇವಾಗ ಜಾಸ್ತಿ ಹೆಣ್ಮಕ್ಳು ಈ ಡಾಕ್ ಪೆಟ್ಸ್ನ ತುಂಬ ಪ್ರೀತಿ ಮಾಡ್ತಾರೆ ಸೊ ಈ ಪ್ರೀತಿ ವಿಶ್ವಾಸ ಹೆಂಗಿರುತ್ತೆ ಅಂದರೆ ಆ ಪ್ರೀತಿ ಮಾಡೋದು ಯಾರಾದರೂ ಮನುಷ್ಯನೇ ಇರಲಿ ಇಲ್ಲ ಒಂದು ಶ್ವಾನನೇ ಇರಲಿ ಒಂದು ಕರ್ಗಿನೇ ಇರಲಿ ಸತ್ತ ಅದು ಅಲ್ಲಿಗೆ ಅವ್ರ ಯೋಚನೆ ಅಂದರೆ ಕೆಲವು ಜನ ಬಿಟ್ಬಿಡ್ತಾರೆ ಆದರೆ ಕೆಲವ್ರು ಬಿಡಲ್ಲ ಈ ಸಿನಿಮಾಲಿ ಆ ಒಂದು ಆತ್ಮ ಆ ನಾಯಿನ ಆತ್ಮ ಈ ಹೀರೋನ ಎಪ್ಸ ಇನ್ನು ನೀನು ನಾನಿದೀನಿ ನಿನಗೆ ನೀನು ಇನ್ನು ನಾನು ನೀನು ಪ್ರಾಣ ಕಾಪಾಡ್ತೀನಿ ಅಂತ ಆ ನಾಯಿ ಬಂದು ಕೆಲವು ವಿಲ್ಲನ್ಗಳು ಅವ್ಳನ್ನ ಸಾಯಿಸೋಕ್ಕೆ ನೋಡ್ತಾರೆ ಆ ನಾಯಿ ಬಂದು ಆತ್ಮ ರೂಪದಲ್ಲಿ ಅವನನ್ನ ಎಪ್ಸಿ ಅವನನ್ನು ನೆಲೆಸುತ್ತೆ ಸೊ ಮೆಸೇಜ್ ನಾನು ಏನು ಹೇಳ್ತಾ ಇದ್ದೀನಿ ಅಂದ್ರೆ ನಾಯಿಗಳು ಶ್ವಾಣಗಳು ಈ ಕರ್ಗಿ ಅನ್ನೋದು ಬಂದು ಒಂದು ಮನುಷ್ಯನಾಗಿ ಅದಕ್ಕೆ ಮನುಷ್ಯರಿಗೆ ಹೆಂಗೆ ಆತ್ಮ ಸತ್ತೋದ್ರೆ ಸಂಸ್ಕಾರ ಮಾಡ್ತಾರೋ ಅದೇ ರೀತಿ ಈ ಸಿನಿಮಾಗಿ ನಾವು ಮಾಡಿದ್ದೀವಿ ನೀವೆಲ್ಲ ಇದನ್ನ ನೋಡಬೇಕು ಇದನ್ನೆಲ್ಲ ನೋಡಿದ್ರೆ ನಿಮ್ಗೆ ಏನಾಗ್ತಾಗುತ್ತೆ ಈ ಈ ಮೂರು ನಾಲ್ಕು ವಿಷಯಗಳ ಅಂಶಗಳು ಹೇಳಿದೀನೋ ನೀವು ಇದನ್ನು ದಯವಿಟ್ಟು ನೋಡಬೇಕು ಇದನ್ನು ಸ್ಪ್ರೆಡ್ ಮಾಡಬೇಕು ಆ ಆವಾಗಲೇ ನಮ್ಮ ಸೊಸೈಟಿ ನಾನು ಹೇಳಿದೆ ಅಂತ ಏನೂ ಚೇಂಜ್ ಆಗೋಲ್ಲ ಸ್ವಲ್ಪ ಮಟ್ಟಕ್ಕೆ ಅವ್ರಿಗೆ ಇನ್ಫಾರ್ಮೇಶನ್ ಆಗುತ್ತೆ ಅದನ್ನು ಚೇಂಜಸ್ ಥರ ಅವ್ರು ಯೋಚನೆ ಮಾಡ್ತಾರೆ ಇನ್ನೊಂದು ನಾನು ಏನು ಹೇಳಿದ್ರು ಸಾಂಗ್ ಬಗ್ಗೆ ನಾನು ಮಾತಾಡ್ತೀನಿ ಫಸ್ಟ್ ಫಸ್ಟು ನಾವು ಆ ತಮಿಳಿನ ಸಾಂಗ್ ನೋಡಿದ್ವಿ ಅದು ಆಮೇಲೆ ನಮ್ಮ ಪ್ರೊಡ್ಯೂಸರ್ನ ಮೀಟ್ ಮಾಡಿದ್ವಿ ನಮ್ಮ ಪ್ರೊಡ್ಯೂಸರ್ ಏನೇನುಬಿಟ್ರು ಇವರೇ ಬೇಡ ನಮ್ಮ ಇರೋರು ನಮ್ಮ ಇಂಡಸ್ಟ್ರಿಲಿ ಏನಿಲ್ಲ ಸ್ವಲ್ಪ ಅಮೌಂಟ್ ಕೊಟ್ಟಿದ್ರೆ ನಮಗೆ ಆ ರೇಟ್ ಸಿಗ್ಬಿಡ್ತಾ ಇತ್ತು ಯಾವುದು ತಮಿಳ್ ಮಾಡಿರೋರು ಅವರು ಒಳ್ಳೆ ಮ್ಯೂಸಿಕ್ ಮಾಡಿದರು ಬಟ್ ನಮ್ಮ ಪ್ರೊಡ್ಯೂಸರ್ ಹೇಳಿದ್ರು ಬೇಡ ನಾವು ಇಲ್ಲಿ ಇರೋ ಒಳ್ಳೆ ಮ್ಯೂಸಿಕ್ ವ್ಯಕ್ತಿನ ಕಲ್ಯಾಣ ಅವ್ರ ಕೈಯಲ್ಲೇ ಈ ಕಂಪೋಸ್ ಅಂತ ಹೇಳ್ಬಿಟ್ಟು ನಮ್ಮ ಶ್ರೀಮಾನ್ ಅರ್ಜುನ್ ಜರ್ನೆ ಅವ್ರನ್ನ ಆಯ್ಕೆ ಮಾಡಿದ್ರು ಆ ಆಯ್ಕೆ ಮಾಡೋ ರೆಕಮೆಂಡ್ ಮಾಡಿದ್ದು ನಮ್ಮ ಡೈರೆಕ್ಟರ್ ಸರ್ ಪವಿತ್ರನ್ ಸರ್ ಪ್ಲೀಸ್ ಅವರು ಅವರು ಅವರ ವಿಷಯದಲ್ಲಿ ಏನು ಬೇಕಂದರೆ ಒಂದೊಂದು ಆರ್ಟಿಸ್ಟಿಲಿ ಒಂದೊಂದು ಟೆಕ್ನಿಷಿಯನ್ ಒಂದೊಂದು ಕಾಸ್ಟಮ್ರು ಅವರು ತುಂಬ ಆಳವಾಗಿ ಯೋಚನೆ ಮಾಡಿ ಯಾವ ಮಟ್ಟಕ್ಕೆ ಇದ್ರೇನೆ ಈ ಸಿನಿಮಾ ಗೆಲ್ಲುತ್ತೆ ಯಾಕಂದರೆ ತುಂಬ ಜನ ಸಿನಿಮಾ ಮಾಡ್ತಾರೆ ಪಾಪ ಶ್ರಮೆ ಪಡ್ತಾ ಇದ್ದಾರೆ ಆ ಶ್ರಮೆಗೆ ನಾವು ಕರೆಕ್ಟಾಗಿ ಆನ್ಸರ್ ಬರಬೇಕು ಅದು ಒಂದು ಸಕ್ಸಸ್ ಆಗಬೇಕು ಜನಕ್ಕೆ ಇನ್ಫಾರ್ಮೇಷನ್ ಕೊಡಬೇಕಂದ್ರೆ ಇಂಥ ಒಂದು ಕ್ಯಾಪ್ಟನ್ ಅವಶ್ಯಕತೆ ಬೆಳೆದಿರುತ್ತೆ ಆ ಕ್ಯಾಪ್ಟನ್ ಜೊತೆ ನಾನು ಕೆಲಸ ಮಾಡಿದ್ದೀನಿ ನನಗೆ ದೊಡ್ಡ ಒಂದು ಆಶೀರ್ವಾದ ಸಿನಿಮಾ ಇಂಡಸ್ಟ್ರಿಗೆ ನನ್ನ ಮುಂದೆ ತಂದಿರೋಕ್ಕೆ ದೊಡ್ಡ ಥ್ಯಾಂಕ್ ಯು ಸರ್ ಥ್ಯಾಂಕ್ ಯು ವೆರಿ ಮಚ್ ಅಲ್ಲಿ ಯಾರ ಬಗ್ಗೆ ನೋಡಿದೀರಾ ಅರ್ಜುನ್ ಜನ್ಯ ಸರ್ ಆಫೀಸ್ಗೆ ಡೈರೆಕ್ಟಾಗಿ ನಾನು ನಮ್ಮ ಪವಿತ್ರನ್ ಸರ್ ಹೋಗಿ ಅವ್ರ ಜೊತೆ ನಾವೇ ಟ್ಯೂನ್ ಆಗಿದ್ವಿ ಅವರು ಅರ್ಜುನ್ ಜನ್ಯ ನಮ್ಮ ಸರ್ ನಮ್ಮನ್ನು ಎನ್ಕರೇಜ್ ಮಾಡಿದ್ರು ಬನ್ನಿ ಟ್ಯೂನ್ ಹೇಳಿ ಅಂತ ಡೈರೆಕ್ಟರ್ ಸರ್ ಎಲ್ಲ ಒಂದು ಐದಾರು ಟ್ಯೂನ್ ಕೊಟ್ಟರು ಆ ಬೇಸಿಸ್ ಮೇಲೆ ಒಂದೊಂದು ಟ್ಯೂನ್ ತಗೊಂಡು ಡೈರೆಕ್ಟರ್ ಮೈಂಡ್ ಅರ್ಥ ಮಾಡ್ತಾರೆ ಅರ್ಜುನ್ ಸರ್ ತುಂಬ ಕಾಪ್ರೇಟ್ ಮಾಡಿ ಇದನ್ನು ಮಾಡಿದ್ರು ಆಮೇಲೆ ಸಾಧು ಕೋಕಿಲಾ ಸರ್ ಸಾಧು ಕೋಕಿಲಾ ಸರ್ ಅವ್ರ ಹತ್ರ ಆ್ಯಕ್ಟ್ ಮಾಡೋದು ಒಂದು ದೊಡ್ಡ ವಿಷಯ ಏನಕ್ಕೆ ಸಾಧು ಕೋಕಿಲ ಅವರು ತುಂಬ ಹ್ಯೂಮರಸ್ ನನಗೆ ಯಾವತ್ತೋ ಜೊತೆ ಕೂತ್ರೆ ಅವ್ರು ನೋಡಿದ್ರೆ ನಗು ಬಂದ್ಬಿಡ್ತಾಯಿತು ನನ್ನ ಕೈಯಲ್ಲಿ ಕಂಟ್ರೋಲ್ ಆಗ್ತಾ ಇರಲಿಲ್ಲ ನಾನು ಆಕ್ಟಿಂಗ್ ಹೆಂಗೆ ಮಾಡಲಿ ಅಂತ ಬಟ್ ಸದಕ್ಕೋಕೆ ನಾನು ಕಣ್ಣ ನೋಡಿ ನೀನು ನಾನು ಬೇರೆಲ್ಲ ನೋಡ್ಬೇಡ ಅಂದ್ಬಿಟ್ರು ಇಲ್ಲ ಅಂದರೆ ಕಣ್ಣು ಕಣ್ಣ ನೋಡೋಣ ಸರಿ ಸೊ ಕಣ್ಣ ನೋಡಿ ಹ್ಯಾಕ್ಟಿಂಗ್ ಮಾಡಿ ಜೆ ಬಿ ಏನು ಚೆನ್ನಾಗಿ ಮಾಡ್ತೀಯ ಅಂತ ಅವರು ನನಗೆ ಎನ್ಕರೇಜ್ ಮಾಡಿದ್ರು ಕೌಂಟರ್ ಡೈಲಾಗಿಂಗ್ ಮಾಡೋದು ಹ್ಯೂಮರಸ್ನ ಕ್ರಿಯೇಟ್ ಮಾಡೋದು ಜನ ಹೆಂಗೆ ನಗ್ಸೋದು ಅದನ್ನು ಕ್ರಿಯೇಟ್ ಮಾಡೋದು ದೊಡ್ಡ ಹ್ಯಾಟ್ಸ್ ಆಫ್ ಸಾಧು ಸರ್ ಅವರು ಬರಲಿಲ್ಲ ಯು ಎಸ್ ಇದ್ದಾರೆ ಮತ್ತು ಇನ್ನೂ ಕೆಲವು ಜಾಸ್ತಿ ಆರ್ಟಿಸ್ಟ್ಗಳಿದ್ದಾರೆ ಈ ಸವಿತಾ ಮೇಡಮ್ ಇಲ್ಲಿ ಕೂತಿದ್ದಾರೆ ಅವರು ನಮ್ಮ ತಾಯಿ ರೋಲ್ ಮಾಡಿದ್ದಾರೆ ತುಂಬ ಎಕ್ಸಲೆಂಟಾಗಿ ಕಮ್ಯುನಿಕೇಟ್ ಮಾಡಿದ್ರು ಆಮೇಲೆ ಒಂದು ತಾಯಿ ಒಂದು ಫನಿ ಸಲವತ್ತು ಆಮೇಲೆ ಇಲ್ಲಿ ಇನ್ನೊಂದು ನನ್ನ ತಂದೆ ಇರೋರು ಬಂದು ಒಬ್ಬರು ಟ್ರಾನ್ಸ್ಜೆಂಡರ್ ಮಾಡಿರೋದು ಅವರು ತಮಿಳಲ್ಲಿ ತಂಗರಾಸು ಅಂತ ಅವರು ಟ್ರಾನ್ಸ್ಜೆಂಡರು ಅವರು ಶಿ ಮೇಲ್ ಅಂತ ಅವ್ರನ್ನ ನಮ್ಮ ಆಗಿ ಒಳ್ಳೆ ಮಂಜು ಅವರು ತುಂಬ ಇನ್ಸಲ್ಟ್ ಮಾಡ್ತಾರೆ ಅವ್ರ ಬಟ್ಟೆನೇ ಬಿಚ್ಚಿಬಿಡ್ತಾರೆ ಆ ಸೀನ್ಗಳೆಲ್ಲ ನೋಡಿಬಿಟ್ರೆ ನಮಗೆ ಮೈಯೆಲ್ಲ ಅನ್ನುತ್ತೆ ನಮಗೆ ಈ ತರನು ಇದೆಯಾ ಈ ತರ ನಡೆಯುತ್ತದಾ ಇದು ಕೆಲವು ಶ ವಿಷಯಗಳು ಬಂದು ನಾವು ರಿಯಲ್ ಆಗೇ ಮಾಡಿದ್ದೀವಿ ರಿಯಲ್ ಇನ್ಸ್ಟೆನ್ಸ್ ಪಿಕ್ ಮಾಡಿದ್ದೀವಿ ಅವರು ಇನ್ನೂ ಇಲ್ಲ ದಯವಿಟ್ಟು ಅವ್ರು ಬಂದು ಸೈಲೆಂಟ್ ಮೋಡ್ ಒಂದು ಒಂದು ಒನ್ ಮಿನಿಟ್ ಸ್ವಲ್ಪ ನಿದ್ದು ನಿಂತ್ಕೊಂಡು ಮಾಡೋಣ ದೊಡ್ಡ ಆರ್ಟಿಸ್ಟವರು ತಗರ ಸರ್ ಪ್ಲೀಸ್ ಸರ್ಬೌರಿಲ್ಲ ನಮ್ಮ ಸ್ಪೆಷಲ್ ಆಗಿ ನನಗೆ ನಮ್ಮ ಶ್ರಾವ್ಯ ಮೇಡಮ್ ಬಂದರು ಅವರು ನನ್ನ ಫಸ್ಟ್ ಸಿನಿಮಾ ನನ್ನ ಜೊತೇಲಿ ಆ್ಯಕ್ಟ್ ಮಾಡಿದ್ದಾರೆ ವಾಟ್ಸಪ್ ಅಂತ ಫಸ್ಟ್ ಸಿನಿಮಾ ಅಂದರೆ ನಾನು ಅವರು ಒಂದು ಡಿವೇಟ್ ಆಡಿದೀವಿ ಅದನ್ನ ನಾಲ್ಕು ಮಾಡ್ಕೊಂಡು ಬಂದ ಥ್ಯಾಂಕ್ಸ್ ಆಗ ಆಮೇಲೆ ನಮ್ಮ ಹೀರೋಯ್ನು ಚೆನ್ನಾಗಿ ಮಾಡಿದ್ದಾರೆ ಪರ್ಫಾರ್ಮ್ ಹೀರೋ ಅವರ ಅಮ್ಮನೂ ಒಂದು ರೋಲ್ ಮಾಡಿದ್ದಾರೆ ಅವರು ಚೆನ್ನಾಗಿ ಎಕ್ಸಿಬ್ಯೂಟ್ ಮಾಡಿದ್ದಾರೆ ಮತ್ತು ಈ ಸಿನಿಮಾ ತಂಡಕ್ಕೆ ಕೆಲವು ಜನ ದೊಡ್ಡವರು ಇದು ಬಂದಿದ್ರು ಅವ್ರಿಗೆ ಏನಾದರೂ ಧಕ್ಕೆ ಆಗಿದ್ದರೆ ದಯವಿಟ್ಟು ಶ್ರಮೆ ಕೊಡ್ತಾ ಇದ್ದೀವಿ ಪ್ಲೀಸ್ ನಮ್ಮನ್ನು ಎಕ್ಸ್ಕ್ಯೂಸ್ ಮಾಡಿ ಕೆಲವು ಹೆಸರುಗಳು ಹೇಳಿರಲ್ಲ ಅದನ್ನು ನಾನು ಕ್ಷಮೆ ಕೊಡ್ತಾ ಇದ್ದೀನಿ ನಮ್ಮನ್ನು ಕರ್ಕಿ ತಿಂದ ನೀವೆಲ್ಲ ಸಪೋರ್ಟ್ ಮಾಡಿ ಕನ್ನಡ ಸಿನಿಮಾ ಉಳಿಯಲಿ ಜೈ ಹಿಂದ್ ಜೈ ಕರ್ನಾಟಕ ನಮ್ಮ ಪುನೀತನ ಜ್ಞಾಪನದಲ್ಲಿ ಜೈ ಹಿಂದ್ ಜೈ ಕರ್ನಾಟಕ ಥ್ಯಾಂಕ್ ಯು ಸರ್ ಮಚ್